ದಿನ ಕರ್ನಾಟಕ ರಾಜ್ಯದ ಮಾಜಿ KRDSL ಉಪಾಧ್ಯಕ್ಷರು ಆದಂಥ ಜಿ ವಿ ಟಿ ಬಸವರಾಜ್ ಅವರು ನಮ್ಮ ಬಗ್ಗೆ ಇಲ್ಲ ಸಲ್ಲದ ಏನು ನಿಮ್ಮಲ್ಲಿ ಬಂದು ಪ್ರೆಸ್ ನೋಟು ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಕೆಲವು ವಿಚಾರಗಳು ನಾನು ಅವ್ರ ಮುಂದೆ ಇಡ್ತೀನಿ. ಅವ್ರಿಗೆ ಯಾವ ನೈತಿಕತೆ ಇಟ್ಕೊಂಡು ನಮ್ಮ ಬಗ್ಗೆ ಅವ್ರು ಮಾತಾಡಿದ್ದಾರೆ, ಹಗುರವಾಗಿ ಮಾತಾಡಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ನಾನು ಒಂದೆರಡು ಮೂರು ಅವರು ಸ್ಟೇಟ್ಮೆಂಟ್ ಅಲ್ಲಿ ನೋಡಿದೆ, ಅವರು ಸ್ವಲ್ಪ ಗೊಂದಲಮಯ ಇದ್ದಾರೆ. ಒಂದು ಸಲಹೆ ಕೊಡ್ತಾರೆ, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿ ಅಂತ ಹೇಳ್ತಾರೆ. ಒಂದ್ ನೋಡ್ತಾರೆ, ಒಂದು ರಾಜೀನಾಮೆ ಕೊಡಿ ಅಂತಾರೆ. ಒಂದ್ ನೋಡ ದುಡ್ಡು ಕೊಟ್ಟಾಗಿದ್ದೀವಿ ಅಂತಾರೆ. ಒಂದೊಂದ್ಸಲಿ ಅಂದ್ರೆ SS company ಏನೋ ಅಂತಾರೆ. ಏನಿದು, ಒಂದ್ ಕಡೆ ಅಭಿವೃದ್ಧಿ ಮಾಡಿ ಅಂತ ನೀವೇ ಹೇಳ್ತೀರಾ, ಒಂದ್ ಕಡೆ ಹಿಂಗ್ ಗೊಂದಲ ಮಾಡಿ ಅಂತ ಹೇಳ್ತೀವಿ. ನಾನು ನಿಮಗೆ ಕೇಳಕ್ ಇಷ್ಟ ಬಯಸ್ತೀನಿ, ನೀವು ಕ್ಯಾಬಿನೆಟ್ ಕೇಡರ್ ಅಂತ ಒಂದು ನಿಮ್ಮ ಆ ಪಕ್ಷ ನಿಮಗೆ ಗುರುತಿಸಿ ಆ ಪಕ್ಷದ ನಿಮಗೆ ಟಿಕೆಟ್ ಕೊಟ್ಟಿದ್ರು. ಏನ್ ಮಾಡಿದ್ರಿ ನೀವು? ಏನ್ ಮಾಡಿದ್ರಿ ನೀವು? ನಮ್ಮ ಸದಸ್ಯರು 2-3 ಜನ ತಗೊಂಡಿರಲ್ಲ, ಆ ಮತ ತಗೊಳಕ್ಕಾಗಿಲ್ಲ ನಿಮ್ ಕೈಯಲ್ಲಿ. ಯಾಕಾಗಿಲ್ಲ? ಈ ನೈತಿಕತೆ ಓರ್ತೀರ ನೀವು? ಈ ನೈತಿಕತೆ ಓರ್ಬೇಕು ನೀವು. ಯಾವತ್ತು ಇನ್ನೊಬ್ರಿಗೆ ಮಾತಾಡ್ಬೇಕಾದ್ರೆ ನಾನ್ ಸರಿಯಾಗಿದ್ದು ಇನ್ನೊಬ್ರಿಗೆ ಮಾತಾಡ್ಬೇಕು. ನೀವು ಏನ್ ಮಾಡಿದ್ರೆ ಇಡೀ ತಾಲೂಕು ಗೊತ್ತು. ಎಂತ ನಿಮ್ ಸಮಾಜ, ಎಂತ ಪ್ರಬಲವಾದ ಸಮಾಜ ನಿಮ್ದು. ಈ ತಾಲೂಕಿಗೆ 4 ಸಲ ಶಾಸಕರು ಕೊಟ್ಟಂತ ಸಮಾಜ ನಿಮ್ದು ಗೊತ್ತಾ? 2 ಸಲ DB Gangadharappa ಅವರಾಗಿದ್ದಾರೆ, ಒಂದ್ಸಲಿ ನಮ್ಮ ದಿವಂಗತ ಎಸ್ ಬಸವರಾಜ್ ಅವರಾಗಿದೆ, ಒಂದ್ಸಲಿ ಕರ್ಸಿದ್ದಪ್ಪ ಅವರಾಗಿದ್ದಾರೆ. ಇಂಥ ಪ್ರಬಲವಾದ ಸಮಾಜದಲ್ಲಿ ನೀವು ಹೋಗಿ ಗುರುತಿಸಿ ನಿಮ್ಗೆ ಆ ಪಕ್ಷದ ರಾಷ್ಟ್ರೀಯ ಒಂದು ಪಕ್ಷದ ನಿಮ್ಗೆ ಕೊಟ್ರೆ, ನೀವು ಬಂದು ಏನ್ ಒಳ ಒಪ್ಪಂದ ಮಾಡ್ಕೊಂಡು ನೀವು ಇವತ್ತು ಎಷ್ಟು ಮತ ತಗೊಂಡಿರ ಅಂತ ಈ ತಾಲೂಕಿನ ಜನತೆ ಗೊತ್ತಿಲ್ವಾ? ನಿಮ್ಮ ಇತಿಹಾಸ ಗೊತ್ತಿಲ್ವಾ? ನಿಮ್ಮ ಪಕ್ಷದವರು ರೋಡಲ್ಲಿ ಏನು ಮಾತಾಡೋದು ಅಂತ ಗೊತ್ತಿಲ್ವಾ ಎಲೆಕ್ಷನ್ ಆದ್ಮೇಲೆ? ಈ ನೈತಿಕತೆ ಇದೆಯಾ ನಿಮ್ಗೆ ನಮಗ್ ಮಾತಾಡಕ್ಕೆ? ನಾವು ಇದೀವಿ, ಜೀವಂತ ಇದ್ದೀವಿ ಅಂತ ಬಂದು ತೋರ್ಸಕ್ಕ? ನೀವಲ್ಲ, ನಿಮಗೆ ಒಂದು ನಿಮ್ಮ ಪಕ್ಷ ಸಂಘಟನೆ ಮಾಡಕ್ಕೆ ಇನ್ನೊಬ್ರು ಇಲ್ಲಿ ಪಾದ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ನೀವು ತಡೆಯಕ್ಕೋಸ್ಕರ ನಾವು ಓಹೋ ಅರಸೀಕೆರೆ ಇದೀವಿ, ನಾವು ಬದುಕಿದೀವಿ ಅಂತ ತೋರ್ಸ್ಕೊಳಕ್ಕೆ ನೀವು ಈ ಗಿಮಿಕ್ಕು. ಒಂದು ಸ್ಟಿಕಾನಾಗೆ ಆಯ್ತು ಮಾಡಿ, ನೀವು ವಿರೋಧ ಮಾಡಕ್ಕೆ, ನಾವು ವಿರೋಧ ಮಾಡಕ್ ಬೇಡ ಅನ್ನಲ್ಲ, ವಿರೋಧ ಮಾಡೋದು ಮಾಡ್ರಿ. ಏನ್ ಗೊಂದಲಮಯ, ಅಭಿವೃದ್ಧಿ ಮಾಡಿ ಅಂತ ನೀವೇ ಹೇಳ್ತೀರಾ, ರಾಜೀನಾಮೆ ಕೊಡಿ ಅಂತ ನೀವೇ ಕೇಳ್ತೀರಾ. ಇದ್ರ ಹಿನ್ನೆಲೆ ಏನಿಲ್ಲ ರೀ. ನಿಮಗೆ ಯಾವುದೋ ಒತ್ತಡ ಬಂದಿರ್ಬೋದು, ನೀವು ಹೇಳಿರೋ ಅವರು ನಮ್ಮ ಸ್ನೇಹಿತರೆ, ಬಟ್ ಕೆಲವು ಟೈಮಲ್ಲಿ ಅವರು ಏಕವಚನದಿಂದ ಮಾತಾಡಿದ್ದಾರೆ. ನಾನು ಆ ಥರ ಅವ್ರ ಏಕವಚನ ಪದ ನಾನು ಬಳಸಕ್ ಹೋಗಲ್ಲ ಅವ್ರ ಬಗ್ಗೆ. ಅವ್ರು ಯಾಕಂದ್ರೆ ಅವರು ರಾಜ್ಯದಲ್ಲಿ ಅವರು ಒಬ್ಬ ಹಿರಿಯ ಸ್ಥಾನ ಪಡ್ಕೊಂಡಂತವ್ರು. ಇವತ್ತು ಯಡಿಯೂರಪ್ಪಾಜಿ ಅವರು ಗುರುತಿಸಿ ಇವತ್ತು ಅವ್ರಿಗೆ ಎಂತ ಸ್ಥಾನ ಕೊಟ್ಟಿದ್ರು. ಆಯ್ತು, 2 ವರ್ಷ ನಿಮ್ಮ ಪಕ್ಷದ ಒಬ್ರು ಅಧ್ಯಕ್ಷ ಇದ್ದಾರಲ್ಲ, ಒಂದೇ ಒಂದಿನ ಬಂದು ನಗರಸಭೆಯಲ್ಲಿ ನೀವು ಯಾಕೆ ನಿಮ್ಮ ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ರಾಜ್ಯ ಮಟ್ಟದಲ್ಲಿ ಇದ್ರಲ್ಲ, ಬಂದು ನಗರಸಭೆ ಒಂದೇ ಒಂದು ಸಭೆ ಮಾಡಕ್ಕೆ ನಿಮ್ಗೆ ಇರಲಿಲ್ಲ? ಅವ್ರನ್ನ ಅಭಿವೃದ್ಧಿ ಚಿಂತಕರಲ್ವಾ ನೀವು? ಮಾಡಕ್ಕೆ ನಿಮ್ಗೆ ಇದ್ದಿರ್ಲಿಲ್ವಾ? ಬೇರೆ ಪದ ಹೇಳ್ಬೋದು, ಬಟ್ ನಾನು ಆ ಪದ ಬಳಸಕ್ ಹೋಗಲ್ಲ.
ಇಂಥವೆಲ್ಲ ನೀವು ಬರೀ AC ಕಾರಲ್ಲಿ ಹೊರಟುಬಿಟ್ಟು ಬೆಂಗಳೂರು ಅರಸೀಕೆರೆ ಬರೀ ರಾಜಕಾರಣ ಮಾಡೋಕ್ಕಾಗುತ್ತಾ? ಅರಸೀಕೆರೆ ಸಂಘಟನೆ ಮಾಡಿ ಫಸ್ಟ್ ನಿಮ್ಮ ಪಕ್ಷ ಯಾವ ಮಟ್ಟಕ್ಕೆ ತಗೊಂಡೋಗಿದ್ರೆ ನಿಮ್ಮ ಪಕ್ಷ 25, 30, 40 ಸಾವಿರ ಇರೋಂಥ ಮತ ಪಕ್ಷ ತಗೊಂಡ 4,000 5,000 ಮತಕ್ಕೆ ತಗೊಂಡೋಗಿ ನಿಲ್ಸಿರ ನೀವು ನಿಮ್ಮಂತ ಹೋರಾಟಗಾರರಿಂದ. ಗೊತ್ತಾ? ನಮಗ್ ಕೆಣಕ್ಬೇಡ್ರಿ. ನಾವು ಊರನ್ನ ಅಭಿವೃದ್ಧಿ ಅಷ್ಟೇ, ಹಿನ್ನೆಲೆ ಇಲ್ಲ. ಯಾಕೆ BCMA ಆದೇ ಸಮರ್ಥರು ಇರಬಾರ್ದು ಅಂತನಾ? ಎಲ್ಲಾ ಸಮಾಜಕ್ಕೂ ಇದೆ. ನಿಮ್ ಸಮಾಜಕ್ಕೂ BCMB ಅನ್ನೋದು ಒಂದು ಪದ ಇದೆ, ಒಕ್ಕಲಿಗ ಸಮಾಜಕ್ಕೂ ಇದೆ, ಎಲ್ಲ ಸಮಾಜಕ್ಕೂ ಆದ ಮೀಸಲಾತಿಗಳು ಇರುತ್ತೆ. ಯಾವ ಅವಕಾಶ ಇದ್ದರೆ ಜನರಲ್ ಎಲ್ಲ ನಮ್ಮ ಸಹ ಸದಸ್ಯರು 14 ಜನ ಒಮ್ಮತವಾಗಿ ನೀವು ಆಗ್ಬೇಕು, ಊರು ಅಭಿವೃದ್ಧಿ ಮಾಡಬೇಕು. 2.5 ವರ್ಷದಿಂದ ನಿಮಗೆ ಗೊತ್ತಿದೆ, ಪತ್ರಿಕಾ ಮಾಧ್ಯಮದವರಿಗೆ 2.5 ವರ್ಷದಿಂದ ಅರಸೀಕೆರೆ ಅಭಿವೃದ್ಧಿ ಏನಾಗಿದೆ ಅಂತ ನಿಮಗೆ ಗೊತ್ತಿದೆ, ಯಾವ ಮಟ್ಟಕ್ಕೆ ಹೋಗಿದೆ ಅಂತ. ವಿಶ್ವಾಸ ತಗೊಂಡು ಮಾಡಿ ಅಂತ ಹೇಳಿದ್ವಿ ಅವ್ರಿಗೂ, ಬಟ್ ತಗೊಳಕ್ಕವ್ರು ಇದ್ದಿಲ್ಲ. ಈ ತರ ನೀವು ಬಂದು ಒಂದು ಸಭೆ ನಗರಸಭೆಯಲ್ಲಿ ಮಾಡಿ ನಿಮ್ಮ ಏನಂತ ಅಧ್ಯಕ್ಷರಿಗೆ ಈ ತರ ಈ ತರ ಅಭಿವೃದ್ಧಿ ಮಾಡು ಅಂತ ಒಂದು ಸಭೆ ಮಾಡಿದ್ರ ನೀವು, ಮತ್ತೆ ಯಾವ ನೈತಿಕತೆಯಿಂದ ನಮ್ಮ ನಗರಸಭೆಗೆ ಮಾತಾಡ್ತೀರ ನೀವು? ಎಲ್ಲ ಜನ ಮಾತಾಡ್ತೀಯಾರೆ, ಬೇಡ. ಜನ ಮಾತಾಡ್ತಾ ಇರೋದು ಹೇಳಕ್ ಹೋದ್ರೆ ಇನ್ನೊಂಥರ ಆಗುತ್ತೆ, ಅದಕ್ಕೆಲ್ಲ ಹೇಳಕ್ ಹೋಗಲ್ಲ. ಅಂತ ಪ್ರಬಲವಾದ ಸಮಾಜ ಇರೋದಕ್ಕೆ ನೀವು ನಮ್ಗೆಲ್ಲೋ ನಂಬಿಕೆ ಇತ್ತು, ನೀವು ಒಳ್ಳೆ ಪ್ರಬಲವಾಗಿ ನಮ್ಗೆ ನಮ್ಮ JDS ಪಕ್ಷಕ್ಕೆ ಫೈಟ್ ಕೊಡ್ತೀರಾ ನೀವು ಅಂತ. ನೋಡಿದ್ರೆ ನೀವು ನಮ್ಮ 2 ಕೌನ್ಸಿಲ್ ತಗೊಳ್ಳೋಂಥ ಮತ ತಗೊಂಡ್ರಿ ನೀವು. ಅಲ್ಲಿಗೆ ಹಿನ್ನೆಲೆ ಏನು ನನಗೆ, ಅಲ್ಲಿಗೆ ಅರ್ಥ ಏನು ನನಗೆ? ನಮ್ಮ ಸದಸ್ಯರುಗಳು ಯಾರ ನೀವು ಮಾಡಿರೋಂಥ ಆರೋಪದಲ್ಲಿ ಅವ್ರೇನಾರ ಬಿಗಿಯಾಗಿ ಅವರು ಕಾನೂನು ರೀತಿ ಕ್ರಮ ತಗೊಂಡು ನಿಮ್ಮ ಮೇಲೆ ಕ್ರಮ ತಗೊಂತಾರೆ. ನಿಮ್ಮ ಮೇಲೆ ಏನ್ ತಗೊಂಡಿರ ನೀವು? ಇರೋ ಒಂದು ಸೂರು ಈಗ ಮಾಡ್ತಾರೆ ಒಂದು ಸೂರು, ಆಮೇಲೆ ಅವ್ರು ಬರ್ಕೊಡ್ಬೇಕಾಗುತ್ತೆ ನೀವು, ಹುಷಾರ್. ಯಾಕಂದ್ರೆ ಅವ್ರಿಗಾದ್ರು ಒಂದು ಬೆಲೆ ಇರುತ್ತೆ, ಸದಸ್ಯರುಗಳಂದ್ರೆ ಸುಮ್ಮನಲ್ಲ, ಅವ್ರ ಬೆಲೆ ಇರುತ್ತೆ. ಯಾಕೆ ನಿಮ್ ಪಕ್ಷದಲ್ಲಿ ಜಿಲ್ಲಾ ಪಂಚಾಯತ್ ಟಿಕೆಟು ನಿಮ್ಗೆ, KRDSL ಅಧ್ಯಕ್ಷರು ನಿಮ್ಗೆ, BJP ticket ನಿಮ್ಗೆ, ಯಾಕೆ ನೀವು ಒಬ್ಬರೇ ಇರೋದಾ ನಿಮ್ ಪಕ್ಷದಲ್ಲಿ, ಬೇರೆಯವ್ರು ಇಲ್ವಾ? ಹಂಗೆ ಇನ್ನೊಬ್ರಿಗೂ ಆ ಜೊತೆಲಿ ಅವ್ರ ಪ್ರಬಲವಾದ ಶಕ್ತಿ. ನಾನ್ ನಿಮ್ಮಂಗೆ ಹಿಂದೆ ಬಾಕಿಂದ ಬಂದಿರೋದಲ್ಲ, ನಾನೊಬ್ಬ ಸಾರ್ವಜನಿಕ ಜೀವನದಲ್ಲಿ 25 ವರ್ಷ ಸಾರ್ವಜನಿಕ ಜೀವನದಲ್ಲಿ ನಾನು ಇದ್ದವನು ಗೊತ್ತಾ? ನನಗೆ ಮಾಡಿರೋದು ನಮ್ಮ ಜನತೆ ಮತ್ತೆ ನಮ್ಮ ಸದಸ್ಯರುಗಳು ಮಾಡಿರೋದು ನನಗೆ. ನೀವು ನೀವ್ಯಾಕೆ ಹೊಟ್ಟೆ ಹೊರ್ಕೊಂತೀರಿ? ಊರಿನ ಅಭಿವೃದ್ಧಿ ಇದ್ರೆ ಸಲಹೆ ಸೂಚನೆ ಕೊಡಿ ಗೊತ್ತಾ? ಇಲ್ಲ ಇಂಥದ್ದು ಇಂಥ ಇಂಥ ತಪ್ಪು ಮಾಡ್ತಾ ಇರೋ ನೀವು ಸರಿಪಡಿಸ್ಕೊಳ್ಳಿ ಅಂತ ಹೇಳಿ ನಾವು ಒಪ್ಕೊಂತೀವಿ. ಅದಕ್ಕೆ ಯಾಕೆ ಇದು ನೀವು ಕಂಡಿದ್ದೀರಾ? ನೀವು ಹಣ ಚಲಾವಣೆ ಆಗಿ ನೀವು ಕಂಡಿದ್ದೀರಾ? ಯಾಕೆ ನಮ್ಮ ಸದಸ್ಯರು ತಗೊಂಡೋಗಿ 7 ಜನಕ್ಕೆ ನೀವು ಆಪರೇಷನ್ ಮಾಡಿದ್ರಲ್ಲ, ಅವತ್ತೆಲ್ಲಿ ಹೋಗಿತ್ತು ನಿಮ್ಮ ಬಾಯಿ? ಅವತ್ತೆಲ್ಲಿದೆ ನೈತಿಕತೆ ನಿಮ್ದು? ಜಿ ವಿ ಟಿ ಬಸವರಾಜ್ ಅವರೇ, ಇದೇ ಫಸ್ಟ್ ಅಂಡ್ ಲಾಸ್ಟ್. ಇನ್ನೊಂದ್ಸರಿ ನಮ್ಮ ನಗರಸಭೆಗೆ ನೀವು ಒಳ್ಳೆ ಕೆಲಸ ಮಾಡಕ್ಕೆ ನೀವು ಸಲಹೆ ಕೊಡಿ. ಆದ್ರೂ ಎಲ್ಲೋ ಒಂದ್ ಕಡೆ ನೀವು 4-5 ಪದದಲ್ಲಿ ಒಂದು ಪದ ಹೇಳಿದ್ರ, ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರ, ಅದು ನಾನು ಸ್ವಾಗತ ಮಾಡ್ತೀನಿ. ಇನ್ನೊಂದ್ಸಲಿ ದಯಮಾಡಿ ನಿಮ್ದು ಯಾವ್ದೇ ಒತ್ತಡ ಇರ್ಬೋದು, ಏನೋ ಇರ್ಬೋದು, ನೀವು ದಯಮಾಡಿ ನಮ್ಮ ನಗರಸಭೆಗೆ ಸಲಹೆ ಸೂಚನೆ ಕೊಡಿ, ಕೆಲಸ ಇದ್ರೆ ಕೊಡಿ, ಮಾಡಿ ಹೇಳಿ ಮಾಡಿ, ನಾವು ನಿಮ್ಮ ಸಲಹೆ ತಗೊಂಡು ನಾವು ಕೆಲಸ ಮಾಡ್ತೀವಿ.
ಅದು ಬಿಟ್ಟು ಇನ್ನೊಂದ್ಸಲಿ ನಮ್ಮ ವಿಚಾರ ನಗರಸಭೆ ವಿಚಾರದಲ್ಲಿ ಬರಬಾರ್ದು. ಆಯ್ತು, ನಗರಸಭೆ ಏನ್ ಮಟ್ಟಕ್ಕೆ ಹೋಗಿತ್ತು ಇವತ್ತು ರೀ? ನಿನ್ನೆ ಕೊಟ್ಟಿರೋ ಅರ್ಜಿ ಈ ಸೊತ್ತು, ಇವತ್ತು ನಿನ್ನೆ ಅರ್ಜಿ ಕೊಟ್ಟಾರೆ, ಇವತ್ತು ಈ ಸೊತ್ತು ಕೊಡಿಸ್ತಾ ಇದ್ದೀನಿ ಈಗ ನಿಮ್ಮ ಮುಖಾಂತರ. ಇನ್ನು ಮೇಲೆ ಈ ಸೊತ್ತಿಗೆ ಅರ್ಜಿ ಕೊಟ್ಟಿದ್ದು ಮಾರನೇ ದಿನ ಅವ್ರು ಈ ಸೊತ್ತು ತಲುಪುತ್ತೆ. ಇದು ದಡು ನಿರ್ಧಾರ. ಈ ಸೊತ್ತು ತಲುಪಿಲ್ಲ ಅಂದ್ರೆ ಅವತ್ತೇ ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ. ನಿನ್ನೆ ದಿನ ಕೊಟ್ಟಿರೋ ಅರ್ಜಿ ಇವತ್ತು ನಿಮ್ಮ ಸಮ್ಮುಖದಲ್ಲಿ ಕೊಡ್ತೀನಿ. ಇವತ್ತು 35 ಈ ಸೊತ್ತು ಇದಾವೆ, 37 ಮೆಟೇಷನ್ ನೆನ್ನೆಯಿಂದ ಇವತ್ತು ಫಿಲ್ ಮಾಡ್ತೀನಿ. ಒಂದೇ ಒಂದು ಲಾಗಿನಲ್ಲಿ ಇರಬಾರ್ದು ಅಂತ ಹೇಳಿದೀನಿ. ಸಾರ್ವಜನಿಕ ತೊಂದರೆ ಆಗಬಾರ್ದು. ಇವತ್ತು ಅರ್ಜಿ ಕೊಟ್ರೆ ಇವತ್ತು ಮಧ್ಯಾಹ್ನದಿಂದ ಸಂಜೆವರೆಗೂ ಡ್ರಾಫ್ಟ್ ಕೊಡ್ಬೇಕು ಅವ್ರಿಗೆ. ಅವ್ರು ಒಂದೇ ನೈಟ್ ಎಲ್ಲ ಅವರು ನೋಡ್ಕೋಬಹುದು, ತಪ್ಪು ಸರಿ ನೋಡ್ಕೊಂಡು ಬೆಳಗ್ಗೆ 11:30 ಅವ್ರು ತಗೊಂಡೋಗಿ ಕೊಟ್ರೆ ಸಂಜೆ 4 ಗಂಟೆಗೆ ಬಂದು ಅವರು ಈ ಸೊತ್ತು ಇಸ್ಕೊಂಡು ಹೋಗ್ಬೇಕು. ಇದು ನನ್ನ ನಿರ್ಧಾರ, ದಡು ನಿರ್ಧಾರ. ಇದರಲ್ಲಿ ಯಾವುದೇ ತರದಲ್ಲಿ ನಮ್ಮ ನಗರ ಸಭೆಯಲ್ಲಿ ಯಾವ್ದು ಕೊರತೆ ಕಂಡ್ರೆ ನೀವು ನಮ್ಗೆ ಸಲಹೆ ಸೂಚನೆ ಕೊಡಬೇಕು. ಇದು ನಿರ್ಧಾರ. ಈ ತರ ನಾವು ದಡು ನಿರ್ಧಾರ ತಗೊಂಡು ಕೆಲಸ ಮಾಡಕ್ಕೆ ಬಂದ್ಬಿಟ್ಟಿದ್ವಿ. ಯಾವನು ಮನುಷ್ಯ ಹೋಗೋ ಟೈಮಲ್ಲಿ ಹೊತ್ಕೊಂಡು ಹೋಗಲ್ಲ. ಎಷ್ಟು ಆಸ್ತಿ ಮಾಡಿದ್ರು, ಎಷ್ಟು ಗಂಟು ಹೊಡೆದ್ರು ಬಿಟ್ಟು ಹೋಗೋದೆ ಗೊತ್ತೇನ್ರಿ? ಈ ಜಿ ವಿ ಟಿ ಬಸವರಾಜ್ ಅವರೇ, ಇದೇ ನಿಮಗೆ ಲಾಸ್ಟ್ ವಾರ್ನಿಂಗು. ಇನ್ನೊಂದ್ಸಲಿ ಸರಿಯಾದ ಉತ್ತರ ಕೊಡಬೇಕಾಗುತ್ತೆ. ಕೆಲವು ಪದಗಳು ನಾನು ನೀವು ಮಾಡಿದಿರ, ನಾನು ಅದು ಮಾಡಲ್ಲ. ಯಾಕಂದ್ರೆ ನೀವು ಹಿರಿಯವರು, ನೀವು ದೊಡ್ಡವರು. ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಸಲಹೆ ಸೂಚನೆ ಕೊಡಿ. ಊರಿನ ಇನ್ನೂ ಬೇಕಾದಷ್ಟು ಕೆಲಸ ಇದಾವೆ. ಊರಲ್ಲಿ ನಾವು ಮಾಡಬೇಕಾಗಿರೋದು ಬೇಕಾದಷ್ಟು ಕೆಲಸ ಇದ್ದಾವೆ. ಆ ಕೆಲಸ ನಾವು ಮಾಡ್ತೀವಿ. ನಿಮ್ಮಲ್ಲಿರೋಂಥ ಸಲಹೆಗಳು ಕೊಡಿ. ನಾವು ನಿರ್ಧಾರ, ನಾವೆಲ್ಲ ಒಮ್ಮತ್ತಾಗಿದ್ದು ನಾವೆಲ್ಲ ಸಾಹಸದ ಎಲ್ಲ ಸದಸ್ಯರು ವಿಶ್ವಾಸ ತಗೊಂತೀವಿ. ರಾಜಕಾರಣ ಮಾಡೋರು ರಾಜಕಾರಣ ಅಷ್ಟೇ, ಸಲಹೆ ಸೂಚನೆಗಳು ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ. ಬಿಜೆಪಿ ಸದಸ್ಯರು ಇದ್ದಾರೆ, ಕಾಂಗ್ರೆಸ್ ಸದಸ್ಯರು ಇದ್ದಾರೆ, ಶಾಸಕರ ಸಲಹೆನೂ ತಗೊಂತೀವಿ, MP ಅವ್ರ ಸಲಹೆನೂ ತಗೊಂತೀವಿ, ಎಲ್ಲರ ಸಲಹೆ ತಗೊಂಡು ನಾವು ಊರಿಗೆ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಇವತ್ತೇನು ನಮ್ಮ
ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಎಲೆಕ್ಷನ್ ಅಂತ ಸ್ಟಾರ್ಟ್ ಆಯ್ತು. ಅವತ್ತಿಂದ ನಮ್ಗೆ ಕೇಳಿ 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 ತುಂಬಾ ನಾವು ಮಾನಸಿಕವಾಗಿ ನೊಂದೋಗ್ಬಿಟ್ಟಿದ್ವಿ. ನಾವೆಲ್ಲ ಜನಪ್ರತಿನಿಧಿಗಳು, ಜನರಿಂದ ಆಯ್ಕೆಯಾಗಿ ಬಂದಿರೋಂಥವ್ರು. ಒಂದೊಂದು ಮಾತು ನಮ್ಮ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರಿಗೂ ಕೂಡ ಯಾರು ಮಾತಾಡ್ತಾರೆ ನಮ್ಮ ಬಗ್ಗೆ ಅವರು ಕೂಡ ಯೋಚನೆ ಮಾಡಿ ಮಾತಾಡ್ಬೇಕು. ನಾವಿಲ್ಲಿರೋರೆಲ್ಲ ಒಂದಿನ ಎರಡು ದಿನ ಏನೋ ಬಂದಿಲ್ಲ, ಆಟ ಆಡಿ ಹೋಗಕ್ ಬಂದಿಲ್ಲ. ಜನರ ಪರವಾಗಿ ಜನರಿಂದ ಆಯ್ಕೆಯಾಗಿ ಜನರಿಗೋಸ್ಕರ ಕೆಲಸ ಮಾಡಕ್ ಬಂದಿದೀವಿ. ಎಲ್ಲ ಕೆಲಸ ಮಾಡಕ್ ಬಂದಿರೋರೆಲ್ಲ ಭ್ರಷ್ಟರಲ್ಲ. ಎಲ್ಲ ಆರೋಪಗಳು ನೀವು ಹಾಕುವಂತ ಎಲ್ಲ ಆರೋಪಗಳನ್ನ ಒಪ್ಕೊಳ್ಳೋದಕ್ಕೆ ಇಲ್ಲಿ ಯಾರು ತಯಾರಿಲ್ಲ. ನೀವು ನಮ್ಮ ಮೇಲೆ ಆರೋಪ ಮಾಡೋ ಮುಂಚೆ ನೀವೆಷ್ಟು ಪ್ರಾಮಾಣಿಕರು ಅಂತೇಳಿ ದಯಮಾಡಿ ಯೋಚನೆ ಮಾಡಿ. ಪ್ರತಿದಿನ ನಾವು ಹೊರಗಡೆ ಹೋಗ್ಬೇಕಾದ್ರೆ ಬೆಳಗ್ಗೆ ಎದ್ರೆ ನಮಗೆ 108 ಫೋನ್ ಬರುತ್ತೆ. ಅವ್ರ ಮನೆ ಕಷ್ಟ ಸುಖಗಳಿಗೆ ನಮಗೆ ಫೋನ್ ಮಾಡ್ತಾರೆ, ನಗರದ ಕೆಲಸಗಳಿಗೆ ನಮಗೆ ಫೋನ್ ಮಾಡ್ತಾರೆ. ಆ ಫೋನ್ ಮಾಡಿದಂತ ಸಂದರ್ಭದಲ್ಲಿ ನಮ್ಮನ್ನ ಗೌರವದಿಂದ ನಮ್ಮನ್ನ ಅವ್ರು ಮಾತಾಡಿಸ್ಬೇಕು. ಈಗ ನೀವು ಮಾಡ್ತಾ ಇರೋಂಥ ಆರೋಪಗಳಿಂದ ನಮ್ಗೆಲ್ಲೋ ಸ್ವಲ್ಪ ಮನಸ್ಸಿಗೆ ನೋವಾಗೋ ರೀತಿ ಅವ್ರು ನಮಗೆ ಮಾತಾಡ್ತಾ ಇದ್ದಾರೆ. ಇದು ನಮ್ಮ ವೈಯಕ್ತಿಕ ಜೀವನದ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ನಮಗೂ ಕೂಡ ನಮ್ಮದೇ ಆದಂತ ವೈಯಕ್ತಿಕ ಜೀವನ ಇದೆ, ನಮ್ಮದೇ ಆದಂತ ಕುಟುಂಬಗಳಿದೆ, ನಮ್ಮದೇ ಆದಂತ ನಮ್ಮ ಹಿಂದೆ ಜನರು, ನಮ್ಮ ಜನರು ಕೂಡ ನಮ್ಮ ಹಿಂದೆ ಇದ್ದಾರೆ. ಅವರು ನಿಮ್ ವಿರುದ್ಧ ತಿರುಗಿ ಬಿದ್ರೆ ಇದು ಬೇರೆ ರೀತಿನೇ ಪರಿಣಾಮ ಬೀರುತ್ತೆ. ನಾವೆಲ್ಲ ಒಗ್ಗಟ್ಟಾಗಿ ಆಯ್ಕೆ ಮಾಡ್ಬೇಕಾದ್ರೆ ನೀವುಗಳು ಕೂಡ ನಿಮ್ಮಲ್ಲೂ ಎಲೆಕ್ಷನ್ ನಡೆಯುತ್ತೆ. ಹೇಗೆ ಆಯ್ಕೆ ಮಾಡ್ತೀರಾ? ಯಾರು ನಿಮ್ಗಳ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ, ಆ ಒಂದು ಸ್ಥಾನಕ್ಕೆ ಯಾರು ಸಮರ್ಥರು, ಯಾರು ಯೋಗ್ಯರು, ಯಾರು ನಮ್ಮ ಕಷ್ಟ ಸುಖಗಳಿಗೆ ನಮ್ಗೆ ತಕ್ಷಣಕ್ಕೆ ನಮ್ಮ ಕೈಗೆ ಸಿಗ್ತಾರೆ ಅಂಥವ್ರನ್ನ ನಾವು ಆಯ್ಕೆ ಮಾಡ್ತೀವಿ. ಹಾಗೆ ನಾವು ಕೂಡ ನಮ್ಮ ವಾರ್ಡ್ಗಳ ಅಭಿವೃದ್ಧಿ ಆಗ್ಲಿ, ನಮ್ಮ ಕೆಲಸ ಕಾರ್ಯಗಳು ಸುಗಮವಾಗಿ ಆಗ್ಲಿ, ನಮ್ಮೆಲ್ರಿಗೂ ಒಂದು ಒಳ್ಳೇದಾಗುತ್ತೆ, ನಗರಕ್ಕೆ ಒಂದು ಅಭಿವೃದ್ಧಿ ಕೆಲಸಗಳಾಗುತ್ತೆ, ಕಾಮಗಾರಿಗಳಾಗುತ್ತೆ ಅಂತ ಹೇಳಿ ನಾವೆಲ್ಲ ಒಮ್ಮತದಿಂದ ಆಯ್ಕೆ ಮಾಡಿದೀವಿ ಹೊರತು ನೀವು ಮಾಡ್ತಾ ಇರೋಂಥ ಆರೋಪ ಒಂದೇ ಒಂದು ರೂಪಾಯಿಗೂ ಕೂಡ ಅದು ಬೆಲೆ ಬಾಳೋದಿಲ್ಲ. ನೀವು ಆರೋಪ ಮಾಡ್ತಾ ಇದ್ರಲ್ಲ, ನಮ್ಗೆ ಒಂದು ಏನು ಕುದುರೆಗೆ ದುಡ್ಡು ಕಟ್ಟಿ 5 ಲಕ್ಷ 10 ಲಕ್ಷ ಅಂತ ಹೇಳಿ ನಮ್ಗಳಿಗೆ ಬೆಲೆ ಕಟ್ತಾ ಇದ್ದೀರಲ್ಲ, ಹಾಗಾದ್ರೆ ನಮ್ ಬೆಲೆ ಅಷ್ಟೇನಾ? ಯಾರೋ ಒಬ್ರು ತಪ್ಪು ಮಾಡ್ಬೋದು, ಆದ್ರೆ ಎಲ್ಲರೂ ತಪ್ಪು ಮಾಡಲ್ಲ. ನಮ್ ಬಗ್ಗೆ ನೀವು ಆರೋಪ ಮಾಡೋದಕ್ಕೆ ನೀವು ಕರೆಕ್ಟ್ ಆಗಿದ್ದೀರಾ? ಈ ಹಿಂದೆ 7 ಜನ ಸದಸ್ಯರುಗಳು ಹೋದಾಗ ನೀವು ಯಾರಿಗೂ ಡಿಮ್ಯಾಂಡ್ ಮಾಡ್ಲೇ ಇಲ್ವಾ? ಹಾಗಾದ್ರೆ ನಿಮ್ಗೆ ಏನು ಯೋಗ್ಯತೆ ಇದೆ, ಅರ್ಹತೆ ಇದೆ ನಮ್ಮ ಬಗ್ಗೆ ಮಾತಾಡೋದಕ್ಕೆ? ನೀವೇ ನಮಗೆ ದುಡ್ಡು ಕಟ್ಟಿದ್ದೀರಾ, ಅವಾಗ ನಾವು ನಿಮ್ ಜೊತೆ ಬಂದಿದೀವಾ? ನಾವ್ ಆದಿದ್ರೆ ಅವತ್ತೇ ಹೋಗ್ತಾ ಇದ್ವಿ, ನಿಮ್ ಹಿಂದೆ ನಾವು ಅವತ್ತೇ ಬರ್ತಾ ಇದ್ವಿ. ಅವತ್ ನಾವು ಹೋಗಿಲ್ಲ, ನಮ್ಮನ್ನ ನಾವ್ ಯಾರು ಮಾರ್ಕೊಂಡಿಲ್ಲ. ನೀವು ಆ ರೀತಿ ನಮ್ಮ ಮೇಲೆ ಆರೋಪ ಮಾಡ್ತಾ ಇರೋದನ್ನ ನಮ್ಗೆ ಯಾರಿಗೂ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಆರೋಪ ಮಾಡೋ ಮೊದಲು ದಯಮಾಡಿ ಯೋಚನೆ ಮಾಡಿ ಆರೋಪ ಮಾಡಿ, ಮಾತನಾಡೋ ಮೊದಲು ದಯವಿಟ್ಟು ಯೋಚನೆ ಮಾಡಿ ಮಾತಾಡಿ. ನಾಲ್ಗೆ ಎಲ್ರಿಗೂ ಇದೆ, ಅದನ್ನ ಯಾವ ರೀತಿ ಬಳಸಬೇಕು ಅನ್ನೋದು ನಿಮ್ ತಲೆಗೆ ಸ್ವಲ್ಪ ಬುದ್ಧಿ ಕೊಟ್ಟು ಬಳಸಿ. ಯಾರೆಲ್ಲ ಆರೋಪ ಮಾಡಿದ್ರೆ ಅವರಿಗೆ ನಾನು ಮಾತಾಡ್ತಾ ಇರೋದು, ದಯಮಾಡಿ ಯಾರು ಕೂಡ ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ಇದ್ರಿಂದ ನಮ್ಗೆ ಪ್ರತಿದಿನ ನೋವಾಗ್ತಾ ಇದೆ, ಎಲ್ಲರೂ ಕೇಳ್ತಾ ಇದ್ದಾರೆ ಈ ತರ ಈ ತರ ಅಂತ ಹೇಳ್ಬಿಟ್ಟು. ನಮ್ಮ ಮನೆಗಳಲ್ಲೂ ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಇದೆ ಅಂದ್ರೆ 10 ನಿಮಿಷದಲ್ಲಿ ಸುದ್ದಿ ಲಕ್ಷಾಂತರ ಜನಕ್ಕೆ ತಲುಪ್ತಾ ಇದೆ. ನಿಮ್ಗೆ ಇಷ್ಟ ಬಂದಾಗ ನೀವು ಮಾತಾಡೋದಲ್ಲ. ಹಾಗಾಗಿ ಇದೊಂದು ನಮಗೆ ತುಂಬಾ ಒಂದು ನೋವು ತರುವಂತ ಸಂಗತಿ. ಈ ವಿಚಾರನ ಇಲ್ಲಿ ಹೇಳಲೇಬೇಕು ಅಂತ ನಾವು ಅವತ್ತು ಎಲೆಕ್ಷನ್ ಆಗೋ ದಿವಸದಿಂದನೂ ಕಾಯ್ತಾ ಇದ್ವಿ. ಕೆಲವು ಕಡೆ ಸಿಕ್ಕಿದಾಗ, ವೈಯಕ್ತಿಕವಾಗಿ ಸಿಕ್ಕಿದಾಗ ಕೂಡ ನಾವು ಮಾತಾಡಿದೀವಿ, ಈ ತರ ಎಲ್ಲ ನಮ್ಮ ಬಗ್ಗೆ ಮಾತಾಡ್ತಾ ಇರೋದು ಸರಿ ಇಲ್ಲ, ಈ ಆರೋಪ ಸರಿ ಇಲ್ಲ ಅಂತ ಹೇಳಿ. ನೀವು ಅಷ್ಟೊಂದು ನಮ್ಮ ಬಗ್ಗೆ ಆರೋಪ ಮಾಡ್ತಾ ಇದ್ರಲ್ಲ, ಏನ್ ಸಾಕ್ಷಿ ಇದೆ ನಿಮ್ಗೆ? ನಾವು ತಗೊಂಡಿರೋದು ನೀವು ನೋಡಿದೀರಾ? ನೀವು ನೋಡಿದ್ರೆ ಇಲ್ಲ ನೀವು ನಮಗೆ ಕೊಟ್ಟಿದ್ದೀರಾ? ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ? ಸಾಕ್ಷಿ ಇಲ್ದಲ್ಲೇ ಆರೋಪ ಮಾಡ್ತಾ ಇದ್ರಲ್ಲ, ನಮ್ಮ ಮರ್ಯಾದೆ ಕಳೀತಾ ಇದ್ರಲ್ಲ, ನಾವು ನಿಮ್ಮ ಮೇಲೆ ಕಾನೂನು ರೀತಿ ಕ್ರಮ ತಗೋಬೋದಲ್ವಾ? ನಮ್ಮ ಮನೆಗೆ ಏಕಾಏಕಿ ಬಂದ್ರು, ಯಾರೋ ಒಂದಿಬ್ರು ಬಂದ್ರು, ಏಕಾಏಕಿ ಬಂದ್ರು, ನುಗ್ಗಿದ್ರು, ಮನೆಯೊಳಗೆಲ್ಲ ಓಡಾಡಿದ್ರು. ನಾವು ಕೂಡ ಅವತ್ತು ಕಾನೂನು ಹೋರಾಟಕ್ಕೆ ನಿಲ್ಬೋದಾಗಿತ್ತು. ಎಲೆಕ್ಷನ್ ಮುಂಚೆ ಇವೆಲ್ಲ ಬೇಡ ಅಂತ ನಾವು ಸುಮ್ಮನಾದ್ವಿ. ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾಡ್ತಾ ಇದ್ರಲ್ಲ, ನಮ್ಗಿರುವಂತ ಗೌರವ ಕಳೆಯಕ್ ನೀವ್ ಯಾರು? ನಿಮ್ಗೆ ಆದಂತ ನಿಮ್ ಗೌರವ ಇದೆ, ನಮಗೆ ನಮ್ದೇ ಆದಂತ ಗೌರವ ಸ್ಥಾನಮಾನ ಇದೆ. ನಮ್ಮಿಂದ ಕೂಡ ಜನರಿದ್ದಾರೆ. ಆ ಜನರು ಇರೋದಕ್ಕೆ ನಾವು ಈಗ ಎರಡನೇ ಸರಿ ಮತ್ತೆ ನಾವು ಆಯ್ಕೆಯಾಗಿ ನಗರಸಭೆಗೆ ಬಂದಿದ್ದೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೀವಿ. 2.5 ವರ್ಷದಿಂದ ಯಾವ ಕೆಲಸನೂ ಆಗಿರ್ಲಿಲ್ಲ. ಅನೇಕ ಸಮಸ್ಯೆಗಳಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ ನಗರಸಭೆಯಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಎಲ್ರಿಗೂ ಗೊತ್ತಿದೆ, ಸಾರ್ವಜನಿಕರಿಗೂ ಗೊತ್ತಿದೆ. ಇವತ್ತು ನಗರಸಭೆ ಒಂದೊಂದು ಮೂಲೆಯಲ್ಲೂ ಕೂಡ ಸಮಸ್ಯೆಗಳನ್ನ ಹುಡುಕಿ ತೆಗೆದು ಆ ಸಮಸ್ಯೆಗಳಿಗೆ ಅವ್ರು ಪರಿಹಾರ ಮಾಡ್ತಾ ಇದ್ದಾರೆ ಅಂದಾಗ ಅವರಿಗೆ ಉತ್ತೇಜನ ಕೊಡಿ, ನಮ್ಗೆ ಉತ್ತೇಜನ ಕೊಡಿ. ಅಥವಾ ನಾವೇನಾದ್ರೂ ತಪ್ಪು ಮಾಡಿದ್ರೆ ನೀವು ಅಂತ ಒಳ್ಳೆ ಸ್ಥಾನದಲ್ಲಿದ್ದವರು ನೀವು ನಮಗೆ ಸಲಹೆ ಸೂಚನೆಗಳನ್ನ ಕೊಡಿ, ನಮ್ಮನ್ನ ಸರಿದಾರದಿ ತರೋದಕ್ಕೆ ನೀವು ಪ್ರಯತ್ನ ಮಾಡಿ. ಅದನ್ ಬಿಟ್ಟು ನಮ್ಮನ್ನ ತಪ್ಪುದಾರಿಗೆ ಎಳೆಯೋದಕ್ಕೆ ಅಥವಾ ನಮ್ಮ ನಂಬಿ ಬಂದಿರುವಂತ ನಮ್ಮ ಜನರನ್ನ ತಪ್ಪುದಾರಿ ಎಳೆಯುವಂತ ಕೆಲಸಗಳು, ಅವ್ರ ಮನಸ್ಸಲ್ಲಿ ನಮ್ಮ ಬಗ್ಗೆ ತಪ್ಪು ಭಾವನೆಗಳನ್ನ ಮೂಡಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ನೀವು ಮಾಡ್ತಾ ಇರೋದು?
ನೀವೆಲ್ಲ ಇದ್ರ ಬಗ್ಗೆ ಯೋಚನೆ ಮಾಡಿ, ದಯವಿಟ್ಟು ಇನ್ನು ಮುಂದೆ ಮಾತಾಡಿ. ನೀವು ಆ ಥರ ನಮ್ಮ ಬಗ್ಗೆ ಸಾಕ್ಷಿ ಇದ್ರೆ ಬನ್ನಿ, ಇಲ್ಲ ನಾವೆಲ್ಲರೂ ನಂಬಿರುವಂತ ದೇವರು ಜೇನುಕಲ್ ಸಿದ್ದಪ್ಪ, ನಾನು ಬರ್ತೀನಿ ಕರ್ಪೂರ ಹಚ್ತೀನಿ ಜೇನುಕಲ್ ಸಿದ್ದಪ್ಪನ ಮುಂದೆ, ನಾವ್ಯಾರು ಆ ರೀತಿ ಹಣ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಬಂದು ಕರ್ಪೂರ ಹಚ್ತೀನಿ, ನೀವು ಕೂಡ ಬನ್ನಿ. ಯಾರು ನಮ್ಮನ್ನ ಈ ತರ ದುಡ್ಡು ತಗೊಂಡು ಹೋಗಿದ್ದಾರೆ ಅಂತ ನಮಗೆ ಕುದುರೆಗಳಿಗೆ ದುಡ್ಡು ಕಟ್ಟಂಗೆ ದುಡ್ಡು ಕಟ್ತಾ ಇದ್ದೀರಲ್ಲ, ಇವತ್ತು ದಿನ ಬೆಳಗಾದ್ರೆ 5 ಲಕ್ಷ 10 ಲಕ್ಷ ಅಂತ ದುಡ್ಡು ಹಾಕ್ತಾ ಇದ್ದೀರಲ್ಲ, ಎಷ್ಟೋ ಸದಸ್ಯರುಗಳ ಮನೆಗಳಲ್ಲಿ ಎಷ್ಟು ಕಷ್ಟಗಳಿದೆ ನಿಮಗೆ ಗೊತ್ತಾ? ಎಷ್ಟು ಮನೆಗಳಲ್ಲಿ ಪ್ರತಿದಿನ ಏನೇನು ಅವರ ಕಷ್ಟ ಕಾರ್ಪಣ್ಯಗಳಿದೆ ಅಂತ ಹೇಳಿ ನೀವು ಯಾರಾದ್ರೂ ಹೋಗಿ ಕೇಳಿದ್ದೀರಾ? ಸದಸ್ಯರೆಲ್ಲ ಇವತ್ತು ಹಣಕಾಸಿನಲ್ಲಿ ಎಲ್ಲ ಉತ್ತಮರಿರೋರು ಯಾರು ಇಲ್ಲ. ಎಲ್ಲರೂ ಅವರವರ ಕಷ್ಟ ಕಾರ್ಪಣ್ಯಗಳನ್ನ ನಡೆಸ್ಕೊಂಡು ಅವರ ಪ್ರತಿದಿನದ ಜೀವನವನ್ನು ನಡೆಸೋದಕ್ಕೆ ಕೂಡ ಕಷ್ಟಪಡ್ತಾ ಇರೋಂಥವ್ರು ಇದ್ದಾರೆ. ಯಾರೇ ನಗರಸಭೆ ಕೊಳ್ಳೆ ಹೊಡೆದು ಏನು ಅಲ್ಲಿ ಬಂಗ್ಲೆ ಕಟ್ಕೊಂಡಿಲ್ಲ ಯಾರು. ಆ ಥರ ಏನಾದರೂ ತಪ್ಪಾಗಿದ್ರೆ ನೀವು ಬಂದು ನಮ್ಮನ್ನು ತಿದ್ದಿ, ಅದು ನಮಗೆ ಹೇಳಿ ತೋರಿಸ್ಕೊಡಿ, ಇದು ತಪ್ಪು ಇದು ಸರಿ ಅಂತೇಳಿ.
10 ಲಕ್ಷ ದುಡ್ಡು ತಗೊಂಡಿದೀವಿ ಅಂತ ಹೇಳಿದಾರಲ್ಲ, ಅದನ್ನ ಅವರು ನಮಗೆ ಪ್ರೂವ್ ಮಾಡಬೇಕು. ನೀವು ಇಂಥ ಕಡೆ ತಗೊಂಡಿದ್ದೀರಾ, ಈಗ ನಾವು ಪ್ರೂವ್ ಮಾಡಿದ್ವಿ. ಇದೇ ಹಿಂದೆ ಕಲೈಯರಸಿ ಅವ್ರದ್ದು ದುಡ್ಡು ಬಂದಿದ್ದನ್ನ ನಾವು ತಗೊಂಡೋಗಿ ಹಾಸನಲ್ಲಿ ಇಟ್ಟು ಪ್ರೆಸ್ ಮೀಟ್ ಮಾಡಿ ಹೆಂಗೆ ಪ್ರೂವ್ ಮಾಡಿದ್ವಿ, ಆತರ ಇವ್ರು ನಮಗೆ ಪ್ರೂವ್ ಮಾಡ್ಬೇಕು ಬಂದು. ನೀವು ಇಲ್ಲಿ ಇಂಥ ಕಡೆ ದುಡ್ಡು ತಗೊಂಡಿದ್ದೀರಾ, ಇದೇ ಏನ್ ಹಿಂದೆ 2.5 ವರ್ಷ ಏನ್ ಕೆಲ್ಸಗಳಾಗಿರ್ಲಿಲ್ಲ, ಈಗ ನಾವು ಎಲ್ಲಾರು ಒಮ್ಮತದಿಂದ ಇವ್ರನ್ನ ಆರಿಸ್ಕೊಂಡಿದೀವಿ. ಈಗ ಅಧ್ಯಕ್ಷರ ಸ್ಥಾನಕ್ಕೆ ಈ ಸತಿ 3 ಸಲ ಗೆದ್ದಿದ್ದಾರೆ ಇವರು. ಈಗ ನಾವ್ ಇವ್ರನ್ನ ಆರಿಸ್ಕೊಂಡಿದೀವಿ. ಇನ್ಮೇಲೆ ಎಲ್ಲಾ ತರದ ಕೆಲಸಗಳನ್ನ ಸಾರ್ವಜನಿಕರಿಗೆ ಮಾಡ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಇವ್ರನ್ನ ಆರಿಸ್ಕೊಂಡು ಗೆಲ್ಲಿಸ್ಕೊಂಡು ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸ್ಕೊಂಡಿದೀವಿ. ಇಷ್ಟೆಲ್ಲ ಮಾಡಿ ನಮಗೆ ನಮ್ಮ ವಾರ್ಡಲ್ಲಿ ನಮ್ಮನ್ನ ಎಲ್ಲರೂ ಮತ ಹಾಕಿ ಗೆಲ್ಸಿ ಕಳ್ಸಿರ್ತಾರೆ. ನಮ್ಮ ಒಂದು ಪೊಸಿಷನ್ ಈಗ ನಾವೇನು ಅಧ್ಯಕ್ಷರಾಗಿ ಸದಸ್ಯರಾಗಿದ್ದೀವಿ ಅಲ್ಲಿಗೆ ಕಳ್ಸಿರ್ತಾರೆ. ಎಲ್ಲರೂ ನೀವು ಅಷ್ಟು ದುಡ್ಡು ಇಸ್ಕೊಂಡಿದ್ದೀರಾ, ಇಷ್ಟು ದುಡ್ಡು ಇಸ್ಕೊಂಡಿದ್ದೀರಾ ಅಂತಂದ್ರೆ ಅಲ್ಲಿ ನಮಗೆ ಅವ್ರು ಏನ್ ಬೆಲೆ ಕೊಡ್ತಾರೆ ನಾಳೆ ದಿನ ನಮ್ಮ ವಾರ್ಡಲ್ಲಿ? ಅವ್ರುಗಳೇ ಬೇಡಿಕೆ ಇಟ್ಟು, ಯಾರ್ ಸರ್ಕಾರ ಬೇಡಿಕೆ ಇಟ್ಟು ಯಾರನ್ನ ಈ ಪಕ್ಷದಿಂದ ಯಾರನ್ನ ತಗೊಳಕ್ಕೆ ಟ್ರೈ ಮಾಡಿದ್ರು ಅಂತೆಲ್ಲ ನಾವು ತೋರ್ಸಿದೀವಿ, ಪ್ರೂವ್ ಮಾಡಿ ತೋರ್ಸಿದೀವಿ, ಪ್ರೆಸ್ ಮೀಟ್ ಮಾಡಿ ಪ್ರೂವ್ ಮಾಡಿ ತೋರ್ಸಿದೀವಿ. ಎಲ್ಲಾರು ಇದನ್ನ ಬಹಿರಂಗವಾಗಿ ಎಲ್ಲರಿಗೂ ಕ್ಷಮೆ ಕೇಳ್ಬೇಕು ಇವರು.
ತೋರಿಸ್ಲಿ, ಅದ್ರ ಸಾಕ್ಷಿ ಇದ್ರೆ. ಆದರೆ ಸುಮ್ಮನೆ ಊಹಾಪೋಹ ಮಾತಾಡಿ ನಮಗೆ ಇದು ಮಾಡೋದು ಬೇಡ. ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಬಿಟ್ಬಿಡ್ತಾರೆ, ನಮ್ಮ ಅದರೊಳಗೆಲ್ಲ ಕೇಳಿ ಮತ್ತೆ ನಮ್ಗೆ ಫೋನ್ಗಳು ಮಾಡ್ತಾ ಇದ್ದಾರೆ, ಮೇಡಮ್ ತೊಗೊಂಡಿದ್ದೀರಾ, ಇಷ್ಟು ಕೊಟ್ಟಿದ್ದಾರಂತೆ, ಹಿಂಗೆ ಮಾಡಿದ್ದೀರಂತೆ ಅಂತ. ನಮಗೆ ಯಾರು ಬೇಕೋ ಅವರಿಗೆ ಹಾರಿಸ್ಕೊಂಡಿದ್ದೀವಿ, ಕೆಲಸಗಳು ಚೆನ್ನಾಗಿ ನಡೀಲಿ, ನಮಗೆ ಉತ್ತೇಜನ ಕೊಡ್ತಾ ಇದ್ದಾರೆ ಕೆಲಸಕ್ಕೆ ಅಂತ. ಮತ್ತು ಶಾಸಕರ ಬಗ್ಗೆನೂ ಮಾತಾಡಿದ್ದಾರೆ. ನಾನು ಹಿಂದಿನ ಚುನಾವಣೆಯಲ್ಲಿ 7 ಓಟಿಂದ ಸೋತಿದ್ದೆ. ನೆಕ್ಸ್ಟ್ ಈಗ ಅದೇ JDS ಪಕ್ಷದಿಂದ ಅವರಿದ್ದಾಗ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡ್ರು. ಆ ವಿಶ್ವಾಸಕ್ಕೆ ನಾವು ಅವ್ರಿಗೆ ಬೆಂಬಲವಾಗಿದ್ದೀವಿ ಅಷ್ಟೇ. ದುಡ್ಡಿಗಾಗಲಿ ಇನ್ನೊಂದಕ್ಕಾಗಲಿ ನಮ್ಮನ್ನು ನಾವು ಮಾರ್ಕೊಂಡಿಲ್ಲ. ದಯವಿಟ್ಟು ಈ ಥರ ಊಹಾಪೋಹ ಮಾತಾಡೋದನ್ನ ನಿಲ್ಲಿಸಿ ನಮಗೆ ಕೆಲಸ ಮಾಡೋಕ್ಕೆ ಉತ್ತೇಜನ ಕೊಡಿ ಅಂತ ನಾನು ಕೇಳ್ಕೊತಿದ್ದೀನಿ. ಯಾರು ಅಂದಿದ್ದಾರೋ ಅದು ಬೇರೆ, ಆದರೆ 10 ಲಕ್ಷ 5 ಲಕ್ಷ ತೊಗೊಂಡಿದ್ರೆ ನಮ್ಮನೆ ಮುಂದೆ ನನ್ನನ್ನೇ ಕೇಳಿದ್ದಾರೆ, ಮೇಡಮ್ ಕೊಟ್ಟಿದ್ದಾರಂತೆ ಎಷ್ಟು ಏನು ಅಂತ. ನಮಗಂತೂ ಅವ್ರೇನು ಕೊಟ್ಟಿಲ್ಲ, ನಾವು ತೊಗೊಂಡಿಲ್ಲ. ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ನಮಗೆ ತೋರಿಸಿ.
5 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾರಂತೆ, ಇನ್ನು 5 ಲಕ್ಷ ಆಮೇಲೆ ಕೊಡ್ತಾರಂತೆ ಅಂತ ಏನು ಹೇಳಿದ್ದಾರೆ, ಏನು ಆರೋಪ ಮಾಡಿದ್ದಾರೆ.
ಸ್ವೀಟ್ ಬೇರೆ ಕೊಡ್ತಾರೆ.
ಆಮೇಲೆ ಮಂತ್ಲಿ ಏನೋ ಕೊಡ್ತಾರಂತೆ, ಅದನ್ನ ಎಲ್ಲಿಂದ ತಂದು ಕೊಡ್ತಾರೋ ಅದು ದೇವ್ರಿಗೆ ಗೊತ್ತು. ನಾನು ಒಬ್ಬ ನಗರಸಭೆ ಪುರಸಭೆ ಅಧ್ಯಕ್ಷನಾಗಿ ಇಲ್ಲಿ ಕಾರ್ಯನಿರ್ವಹಿಸಿದ್ದೀನಿ. ಅದು ಯಾವ ಕಡೆ ಯಾವ ಮೂಲದಲ್ಲಿ ಗೌರವ ಹಣ ಬರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಅದೇನು ಆರೋಪ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಎರಡನೇ ಧರ್ಮಸ್ಥಳ ಅಂತ ನಾವೇನು ನಂಬಿದ್ವಿ ಜೇನುಕಲ್ ಸಿದ್ದೇಶ್ವರನ್ನ, ಆ ಪ್ರಮಾಣ ಮಾಡಿ ಹೇಳ್ತೀನಿ, ನಾವೇನಾದ್ರೂ ದುಡ್ಡು ತಗೊಂಡಿದ್ರೆ ಬನ್ನಿ ಸತ್ಯ ಮಾಡೋಣ, ಎದುರುಗಡೆ ಬರ್ಲಿ, ಯಾರು ಆರೋಪ ಮಾಡಿದರೆ ಸತ್ಯ ಮಾಡ್ತೀವಿ, ಅದರಲ್ಲಿ ಕರ್ಪೂರ ಕಚ್ತೀವಿ. ನಮ್ಗೆ ಬಹಳ ನಾವು ನೆರೆಮರೆಯವರೆಲ್ಲ ನೆಂಟರಿಸ್ತರೆಲ್ಲ ಫೋನ್ ಮಾಡ್ತಾರೆ, ಏನಣ್ಣ ನೀವು ಮಾರಾಟಕ್ಕೆ ಹೋಗ್ಬಿಟ್ರಂತಲ್ಲ ಅಂತ. ಯಾವುದೇ ನಮ್ಗೆ ಬಹಳ ಅಂದ್ರೆ ಬಹಳ ನಮ್ಗೆ ಗೌರವಕ್ಕೆ ಧಕ್ಕೆ ಬಂದಿದೆ. ಇದ್ರ ಬಗ್ಗೆ ಅವರು ವಿಷಾದ ಕೇಳಲೇಬೇಕು ದಯವಿಟ್ಟು. ಯಾವುದೇ ಕಾರಣಕ್ಕೂ ನಾವು ಇದರಲ್ಲಿ ಇದಾಗಲ್ಲ. ನಮ್ಮ ಗೌರವಕ್ಕೆ ಧಕ್ಕೆ ಬಂದಿದೆ, ನಮ್ಮ ಸದಸ್ಯತ್ವಕ್ಕೆ ಧಕ್ಕೆ ಬಂದಿದೆ. ನಾವು ನಗರದಲ್ಲಿ ಯಾರಾದ್ರೂ ಹೇಳಿ ಕೌನ್ಸಿಲರ್ ದುಡ್ಡು ತಗೊಂಡು ಏನಾರು ಕೆಲಸ ಮಾಡಿಸ್ಕೊಡ್ತಾರೆ, ಎಲ್ಲರೂ ಸಾರ್ವಜನಿಕವಾಗಿ ನಾವು ಕೆಲಸ ಮಾಡ್ಕೊಡ್ತೀವಿ. ನಮ್ಮ ವಾರ್ಡ್ನರ್ ಬರ್ಲಿ, ಬೇರೆ ವಾರ್ಡ್ನರ್ ಬಂದ್ರು ಏನೇ ಕೆಲಸ ಕಾರ್ಯಗಳಿದ್ರು ನಾವು ಮಾಡ್ಕಳಿಸ್ತೀವಿ. ಈ ಆರೋಪ ಮಾತ್ರ ಬಹಳ ನಮಗೆ ಮನಸ್ಸಿಗೆ ಘಾಸವಾಗಿದೆ. ದಯವಿಟ್ಟು ಅವರು ಇದು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಅಂತ ಹೇಳಿ ನಾನು ಈ ಮೂಲಕ ನಮ್ಮ ಪತ್ರಕರ್ತರ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಹಾಗೂ ನಾನು ಮೊದಲೇ ಹೇಳ್ಬೇಕಾಯ್ತು, ನಮ್ಮ ಸದಸ್ಯರಿಗೆಲ್ಲರಿಗೂ ಸ್ವಾಗತ ಎಲ್ಲ.